హలో ఫ్రెండ్స్ వెల్కమ్ టు గ్లోబల్ ఆన్లైన్ కన్నడ ఫ్రెండ్స్ ఈ మే కర్ణక సెట్ టూ తౌసండ్ ట్వంటీ ఫైవ్ పేపర్ వన్ టీచింగ్ అండ్ రిసర్చ్ ప్రిపరేషన్ సలవారి ఇది మొదలైన యూనిట్ టీచింగ్ అప్టిట్యూడ్ ఈ యూనిట్ న మే ఐవత్తు లను డిస్కషన్ సో యారె విద్యార్థి ఎన్టి యుజిసి నెట్ కేసెట్ కి ప్రిపరేషన్ అతను టీచింగ్ అప్టిట్యూడ్ మే బాగా ప్రశ్న సాల్వ్ మార్కోదు సో అదే రీతి ಮತ್ತೆ కేసెట్ పేపర్ వన్ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಪ್ರಿಪರೇಷನ್ ಸಲುವಾಗಿ ಗ್ಲೋಬಲ್ ಆನ್ಲೈನ್ ಕ್ರೀಡಾ ವತಿಯಿಂದ ಹೊಸ ಕೋರ್ಸ್ ಆರಂಭ ಮಾಡಿದ್ದೀವಿ ಈ ಒಂದು ಕೋರ್ಸ್ ನಲ್ಲಿ ನಿಮಗೆ ಕಂಪ್ಲೀಟ್ ಲೆಕ್ಚರ್ಸ್ ಲೆಕ್ಚರ್ ಕೊಡ್ತಾ ಇದೀವಿ ಎಂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ ಐವತ್ತು ಟೆಸ್ಟ್ ಗಳನ್ನ ನೀಡ್ತಾ ಇದೀವಿ ನೋಟ್ಸ್ ಅನ್ನ ಕೊಡ್ತಾ ಇದೀವಿ ಪ್ಲಸ್ ನೀಡ್ತಾ ಇದ್ದೀವಿ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ ಕೇವಲ ಇವಾಗ ಇಪ್ಪತ್ತೈದರಿಂದ ಹೊಸ ಬ್ಯಾಚನ್ನ ಕೂಡ ಆರಂಭ ಮಾಡಲಿದ್ದೇವೆ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇಂಟ್ರೆಸ್ಟ್ ಇದ್ರ ಈ ಒಂದು ಹೊಸ ಬ್ಯಾಚ್ಗೆ ಜಾಯಿನ್ ಆಗಬಹುದು ಈ ಒಂದು ಬ್ಯಾಚ್ ಗೆ ನೀವು ಸೇರಲು ಈ ನಂಬರ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ನಿಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯಿನ್ ಆಗ್ಬಹುದು ಅದೇ ರೀತಿ ನೀವೇನಾದ್ರೂ ಎನ್ ಟಿ ಯು ಜಿ ನೆಟ್ ಕೋರ್ಸ್ ಗೆ ಜಾಯ್ನ್ ಆದ್ರೆ ಕೆ ಕೆಸೆಟ್ ಕೋರ್ಸ್ ನಿಮ್ಗೆ ಪ್ರಿಯಾಗಿ ಸಿಗ್ತಾ ಇದೆ ನೀವು ಕೋರ್ಸ್ ಕೋರ್ಸ್ಗೆ ಜಾಯ್ನ್ ಆದ್ರೆ ಎನ್ ಟಿ ಯು ಜಿ ನೆಟ್ ಕೋರ್ಸ್ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ ಯಾವುದೇ ಒಂದು ಕೋರ್ಸ್ಗೆ ಜಾಯ್ನ್ ಆಗೋದ್ರಿಂದ ಈ ಎರಡು ಕೋರ್ಸ್ ಗಳ ಒಂದು ಸಂಪೂರ್ಣ ಮಟೀರಿಯಲ್ ನಿಮಗೆ ಲಭ್ಯವಾಗ್ತಾ ಇದೆ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗಲು ಬೇಯಿಸ್ತೀರ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ ನಲ್ಲಿ ನೀವು ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಕೆಸೆಟ್ ನ ಕೋರ್ಸ್ ಅವೈಲೇಬಲ್ ಆಗುತ್ತೆ ಎನ್ ಟಿ ಯು ಜಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಯು ಜಿ ಸಿ ನೆಟ್ ನ ಮಟೀರಿಯಲ್ ನಿಮ್ಗೆ ಅವೈಲೇಬಲ್ ಆಗುತ್ತೆ ಅದೇ ರೀತಿ ಪೇಪರ್ ಟೂ ಗಾಗಿ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದೀವಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಜಾಯ್ನ್ ಆಗಲು ನಮಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯ್ನ್ ಆಗಬಹುದು ಸೊ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ಬ್ಯಾಚ್ ಅನ್ನ ಆರಂಭ ಮಾಡ್ತಾ ಇದ್ದೀವಿ ಈ ಒಂದು ಬ್ಯಾಚ್ ಅನ್ನ ಜಾಯ್ನ್ ಆದ್ರೆ ಇದರ ಅತ್ಯುತ್ತಮವಾದ ಫಲವನ್ನ ನೀವು ಪಡೆದುಕೊಳ್ಳಬಹುದು ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಮಾಡಿದ್ದೇವೆ ಸೊ ಈ ಗ್ರೂಪ್ ಅನ್ನ ಕೂಡ ನೀವು ಜಾಯ್ನ್ ಆಗಿ ಎಸ್ ಹಾಗಾದ್ರೆ ನಾವು ಇವಾಗ ಎಂ ಸಿ ಕೋಳಿಗೆ ಹೋಗೋಣ ಕ್ವಶನ್ಸ್ ದ ಫಸ್ಟ್ ಕ್ವಶನ್ ಇಸ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಸಬ್ಜೆಕ್ಟ್ಸ್ ರೋಲ್ ಪ್ಲೇಯಿಂಗ್ ಕ್ಯಾನ್ ಬಿ ಮೇನ್ಲಿ ಯೂಸ್ಫುಲ್ ಫಾರ್ ಟೀಚಿಂಗ್ ಸೊ ಈ ಕೆಳಗಿನ ಯಾವ ವಿಷಯಗಳಲ್ಲಿ ಈ ರೋಲ್ ಪ್ಲೇಯಿಂಗ್ ಮುಖ್ಯವಾಗಿ ಬೋಧನೆಗೆ ಉಪಯುಕ್ತವಾಗಿದೆ ಸೊ ಯಾವ ವಿಷಯಗಳಲ್ಲಿ ಈ ರೋಲ್ ಪ್ಲೇಯಿಂಗ್ ನಾವು ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದೀವಿ ಆಪ್ಷನ್ ಎ ಹಿಸ್ಟರಿ ಆಪ್ಷನ್ ಬಿ ಸೈನ್ಸ್ ಸಬ್ಜೆಕ್ಟ್ಸ್ ಆಪ್ಷನ್ ಸಿ ಮ್ಯಾಥಮೆಟಿಕ್ಸ್ ಆಪ್ಷನ್ ಡಿ ಲ್ಯಾಂಗ್ವೇಜ್ ಎಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಎ ಹಿಸ್ಟ್ರಿ ಇಸ್ ದ ರೈಟ್ ಆನ್ಸರ್ ಯಾಕೆಂದ್ರೆ ಇತಿಹಾಸವನ್ನ ಕಳಿಸಬೇಕಾದ್ರೆ ನಾವು ಇಲ್ಲಿ ರೋಲ್ ಪ್ಲೇಯಿಂಗ್ ಇನ್ನೊಬ್ಬರ ಪಾತ್ರವನ್ನು ನಿರ್ವಹಿಸುವುದು ಇದನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ಸೊ ರೋಲ್ ಪ್ಲೇಯಿಂಗ್ ಇಟ್ ಈಸ್ ಅ ಮೆಥಡ್ ಆಫ್ ಇನ್ಸ್ಟ್ರಕ್ಷನ್ ಮೀಟ್ಸ್ ದ ನೀಡ್ಸ್ ಆನ್ ದ ರೋಲ್ಸ್ ಆಫ್ ಅದರ್ ಪೀಪಲ್ ಆಕ್ಟ್ ಔಟ್ ದ ಅದರ್ಸ್ ಫೀಲಿಂಗ್ಸ್ ಇನ್ನೊಬ್ಬ ವ್ಯಕ್ತಿಯಂತೆ ನಟನೆ ಮಾಡುವುದಕ್ಕೆ ನಾವು ರೋಲ್ ಪ್ಲೇಯಿಂಗ್ ಅಂತೀವಿ ಕ್ವಶನ್ ನಂಬರ್ ಟು ಇಪ್ ಅ ಸ್ಟೂಡೆಂಟ್ ಆಸ್ ಕ್ವೆಶನ್ಸ್ ಆನ್ ಸಮ್ ಅನ್ರಿಲೇಟೆಡ್ ಟಾಪಿಕ್ ಇನ್ ದ ಕ್ಲಾಸ್ ಆಸ್ ಅ ಟೀಚರ್ ಯು ವಿಲ್ ಸೊ ವಿದ್ಯಾರ್ಥಿ ಏನು ಮಾಡ್ತಾ ಇದ್ದಾನೆ ತರಗತಿಯಲ್ಲಿ ಸಂಬಂಧವಿಲ್ಲದ ವಿಷಯದ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ ಯಾವಾಗ ಶಿಕ್ಷಕರು ಏನನ್ನ ಮಾಡಬೇಕು ಆಪ್ಷನ್ ಎ ಅಲೋ ಟು ಅನ್ ಅನ್ರಿಲೇಟೆಡ್ ಕ್ವಶನ್ಸ್ ಅಂದರೆ ಸಂಬಂಧವಿಲ್ಲದ ಪ್ರಶ್ನೆಗಳನ್ನ ಉತ್ತ ಕೇಳಲು ಅವನಿಗೆ ಅನುಮತಿ ನೀಡುವುದು ಆಪ್ಷನ್ ಬಿ ನಾಟ್ ಇಮ್ ಟು ಆಸ್ ಕಾರ್ ರಿಲೇಟೆಡ್ ಕ್ವಶನ್ ವಿದ್ಯಾರ್ಥಿಗೆ ಇಂಥ ಪ್ರಶ್ನೆಗಳನ್ನ ಕೇಳದಂತೆ ಅನ್ ಹೇಳುವುದು ಆಪ್ಷನ್ ಸಿ ಆನ್ಸರ್ ದ ಕ್ವಶನ್ ಅಫ್ಟರ್ ದ ಕ್ಲಾಸ್ ವರ್ಗದ ನಂತರ ಪ್ರಶ್ನೆಗೆ ಉತ್ತರಿಸುವುದು ಆಪ್ಷನ್ ಡಿ ಕನ್ಸಿಡರ್ ಇಟ್ ಆಸ್ ಅನ್ ಆಕ್ಟ್ ಆಫ್ ಇನ್ಡಿಸಿಪ್ಲಿನ್ ಇದನ್ನು ವಿವೇಚನೆ ಇಲ್ಲದ ಕಾರ್ಯ ಅಂತ ಪರಿಗಣಿಸುವುದು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಸೊ ಆನ್ಸರ್ ದ ಕ್ವೆಶನ್ ಆಫ್ಟರ್ ದ ಕ್ಲಾಸ್ ಸೊ ಇಂಥ ಪ್ರಶ್ನೆಗಳನ್ನ ಅನ್ರಿಲೇಟೆಡ್ ಕ್ವಶನ್ ವಿದ್ಯಾರ್ಥಿಗಳು ಯಾವಾಗ ಶಿಕ್ಷಕರು ಆ ಪ್ರಶ್ನೆಗಳನ್ನ ತರಗತಿಯ ನಂತರ ಉತ್ತರಿಸಬಹುದು ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ ಸೊ ಕ್ವೆಶನ್ ನಂಬರ್ ತ್ರೀ ಸಿ ಎ ಎ ಐ ಐ ಸ್ಟ್ಯಾಂಡ್ಸ್ ಸಿ ಅಂತಂತಂದ್ರೆ ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಕಂಪ್ಯೂಟರ್ ಅಸಿಸ್ಟೇಟ್ ಇನ್ಸ್ಟ್ರಕ್ಷನ್ ಸೊ ಆಪ್ಷನ್ ಬಿ ಇಸ್ ಕರೆಕ್ಟ್ ಕಂಪ್ಯೂಟರ್ ಅಸಿಸ್ಟೆಡ್ ಇನ್ಸ್ಟ್ರಕ್ಷನ್ ಇಟ್ ಈಸ್ ಅನ್ ಇಂಟರಕ್ಟಿವ್ ಇನ್ಸ್ಟ್ರಕ್ಷನಲ್ ಟೆಕ್ನಿಕ್ ವೇರ್ ಬೈ ಕಂಪ್ಯೂಟರ್ ಈಸ್ ಯೂಸ್ ಟು ಪ್ರೆಸೆಂಟ್ ದ ಇನ್ಸ್ಟ್ರಕ್ಷನಲ್ ಮಟೀರಿಯಲ್ ಅಂಡ್ ಮೋನಿಟರ್ ದ ಲರ್ನಿಂಗ್ ದೇಕ್ಸ್ ಪ್ಲೇಸ್ ಕ್ವೆಶನ್ ನಂಬರ್ ಫೋರ್ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಸಿಂಗಲ್ ಫ್ಯಾಕ್ಟರ್ ಇನ್ ಅಂಡರ್ಲೈನ್ ದ ಸಕ್ಸಸ್ ಆಫ್ ಬಿಗಿನಿಂಗ್ ಆಸ್ ಎ ಟೀಚರ್ ಶಿಕ್ಷಕರಾಗಿ ಪ್ರಾರಂಭವಾಗುವ ಯಶಸ್ಸಿಗೆ ಆಧಾರವಾಗಿರುವ ಕೆಳಗಿನಲ್ಲಿ ಯಾವುದು ಪ್ರಮುಖ ಅಂಶವಾಗಿದೆ ಆಪ್ಷನ್ ಇ ಸ್ಕಾಲರ್ಶಿಪ್ ಆಪ್ಷನ್ ಬಿ ಕಮ್ಯುನಿಕೇಟಿವ್ ಅಬಿಲಿಟಿ ಸಿ ಆಪ್ಷನ್ ಡಿ ಆರ್ಗನೈಜೇಶ್ನಲ್ ಎಬಿಲಿಟಿ ಎಸ್ ನೀವು ಶಿಕ್ಷಕರಾಗಿ ಪ್ರಾರಂಭ ಪ್ರಾರಂಭದಲ್ಲಿ ಯಶಸ್ಸನ್ನು ಸಾಧಿಸಬೇಕಾದ್ರೆ ಪ್ರಮುಖ ಅಂಶ ಯಾವುದು ಅಂತಂದ್ರೆ ನಿಮಗೆ ವ್ಯಕ್ತಿತ್ವ ಮತ್ತೆ ವರ್ಗ ಮತ್ತೆ ವಿದ್ಯಾರ್ಥಿಗಳನ್ನು ಈ ಮೂರನ್ನು ಸಂಬಂಧಿಸುವ ಸಾಮರ್ಥ್ಯ ನಿಮ್ಮಲ್ಲಿರಬೇಕು ಟೀಚರ್ ಮಸ್ಟ್ ಹಬಿಲಿಟಿ ಟು ಪರ್ಸ್ನಾಲಿಟಿಟಿ ಟು ರಿಲೇಟ್ ದ ಕ್ಲಾಸ್ ಅಂಡ್ ದ ಕ್ವೆಶನ್ ನಂಬರ್ ಫೈವ್ ವಿಚ್ ಕಾಂಬಿನೇಷನ್ ಆಫ್ ಟೀಚಿಂಗ್ ಮೆಥಡ್ಸ್ ಲಿಸ್ಟೆಡ್ ಬಿಲೋ ವುಡ್ ಎನ್ಕರೇಜ್ ದ ಲರ್ನರ್ ಸೆಂಟರ್ ಪ್ಯಾರಾಲಿಗಮ್ ಕೆಳಗೆ ಪಟ್ಟಿ ಮಾಡಲಾದ ಬೋಧನಾ ವಿಧಾನಗಳ ಯಾವ ಸಂಯೋಜನೆಯು ಕಲಿಯುವರ ಕೇಂದ್ರಿತ ಮಾದರಿಯನ್ನು ಉತ್ತೇಜಿಸುತ್ತದೆ ಆಪ್ಷನ್ ಎ ಇಂಡಿವಿಜುವಲೈಸ್ ಇನ್ಸ್ಟ್ರಕ್ಷನ್ ಅಂಡ್ ಲೆಕ್ಚರ್ ಮೆಥಡ್ ವೈಯಕ್ತಿಕ ಸೂಚನೆ ಮತ್ತು ಉಪನ್ಯಾಸ ವಿಧಾನ ಆಪ್ಷನ್ ಬಿ ಸಿಮ್ಯುಲೇಷನ್ ಅಂಡ್ ಡೆಮಾನ್ಸ್ಟ್ರೇಷನ್ ಆಪ್ಷನ್ ಸಿ ಲೆಕ್ಚರ್ ಮೆಥಡ್ ಅಂಡ್ ಎಕ್ಸ್ಪರಿಮೆಂಟೇಷನ್ ಉಪನ್ಯಾಸ ವಿಧಾನ ಮತ್ತು ಪ್ರಯೋಗ ವಿಧಾನ option d projects and direct experiences yes here the right answer is option d projects and direct experiences is the right answer so uh, teacher center method and learner center methods in teacher center students are passively receiving the information in student center students are actively receiving the information ఇన్ టీచర్స్ సెంటర్ టీచర్స్ రోల్ ప్రైమరి ఇన్ఫార్మేషన్ క్యూర్ అండ్ ఇన్ స్టూడెంట్ సెంటర్స్ నంబర్ సిక్స్ బ్లాక్ బోర్డ్ క్యాన్ ఇన్ విచ్ గ్రూప్ ఆఫ్ టీచింగ్ ఏడ్స్ బోధనా సాధన గుంపిన ఈ కప్పు హలగన్ ఏ ఆడి ఆప్షన్ బి విజువల్ ఏషన్ సి ఆడి ఆప్షన్ డి నన్ ఆఫ్ దివ్ బ్ల్యాక్ బోర్డ్ ಬ್ಲಾಕ್ ಬೋರ್ಡ್ ಇದು ಒಂದು ಏಡ್ ಆಗಿದೆ ಸೊ ಆಪ್ಷನ್ ಬಿ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ಸಮೇಟಿವ್ ಇವ್ಯಾಲ್ಯೇಷನ್ ಇಸ್ ಯೂಸ್ಡ್ ಫಾರ್ ವಿಚ್ ಆಫ್ ದ ಫಾಲೋವಿಂಗ್ ಪರ್ಪಸಸ್ ಈ ಕೆಳಗಿನ ಯಾವ ಉದ್ದೇಶಗಳಿಗಾಗಿ ಸಾರಾಂಶ ಮೌಲ್ಯಮಾಪನವನ್ನ ಬಳಸಲಾಗುತ್ತೆ ಆಪ್ಷನ್ ಎ ಟು ಮಾನಿಟರ್ ಸ್ಟೂಡೆಂಟ್ಸ್ ಪ್ರೋಗ್ರೆಸ್ ಡ್ಯೂರಿಂಗ್ ದ ಲರ್ನಿಂಗ್ ಪ್ರೊಸೆಸ್ ಆಪ್ಷನ್ ಬಿ ಪ್ರೈಮರ್ಲಿ ಟು ಸರ್ಟಿಫೈ ಅವರ್ ಗ್ರೇಡ್ ದ ಸ್ಟೂಡೆಂಟ್ಸ್ ಆಪ್ಷನ್ ಸಿ ಟು ಫೈಂಡ್ ವಾಟ್ ಆರ್ ಸ್ಟೂಡೆಂಟ್ಸ್ ಇಂಟ್ರೆಸ್ಟ್ ಅಂಡ್ ವರ್ಕ್ ಹ್ಯಾಬಿಟ್ಸ್ ಆರ್ ప్రమాణీకరి బీ సమేవ్ దొఫిషియన్సీ ಫಾರ್ ಎಕ್ಸಾಂಪಲ್ ಗ್ರೇಟ್ ಟು ಫೈನಲ್ ಎಕ್ಸಾಮ್ ಕ್ರಿಟಿಕ್ ಆಫ್ ಸೀನಿಯರ್ಟಲ್ ಯೂನಿವರ್ಸಿಟಿ ಫ್ಯಾಕಲ್ಟಿ ಕೋರ್ಸ್ ಇವ್ಯಾಲ್ಯೂಯೇಷನ್ ಕ್ವಶನ್ ನಂಬರ್ ಏಟ್ ವೈಲ್ ಪ್ರೆಂಟಿಂಗ್ ಯುವರ್ ಐಡಿಯಾಸ್ ಇನ್ ಅ ಕ್ಲಾಸ್ ರೂಮ್ ಇಟ್ ಈಸ್ ಬೆಟರ್ ಟು ನಿಮ್ಮ ಆಲೋಚನೆಗಳನ್ನ ತರಗತಿಯಲ್ಲಿ ಪ್ರಸ್ತುತ ಪಡಿಸುವಾಗ ಯಾವುದು ಉತ್ತಮವಾಗಿರುತ್ತೆ ಅಂದ್ರೆ ಆಪ್ಷನ್ ಡಿ ಮೂರು ಕೂಡ ಸೊ ಇಲ್ಲಿ ಇತರ ದೃಷ್ಟಿಕೋನಗಳನ್ನು ಗುರುತಿಸಬೇಕು ವಿ

ಸೊ ಇಲ್ಲಿ ವಿದ್ಯಾರ್ಥಿಗಳು ಅಥವಾ ವ್ಯಕ್ತಿಗಳು ವಿವಿಧ ಸಂದರ್ಭಗಳಲ್ಲಿ ಪರಿಣಾಮಕಾರಿಯಾಗಿ ನಿಭಾಯಿಸುವ ತಮ್ಮದೇ ಆದ ಸಾಮರ್ಥ್ಯದ ಬಗ್ಗೆ ನಂಬಿಕೆಗಳನ್ನ ಬಯಸ್ಕೊಳ್ತಾರೆ ಸೊ ಇದನ್ನು ನಾವು ಏನಂತ ಕರಿತಾ ಇದ್ದೀವಿ ಸೊ ಆಪ್ಷನ್ ಸೆಲ್ಫ್ ಎಪಿಕಸಿ ಆಪ್ಷನ್ ಎ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ಟೆನ್ ವೈಲ್ ಕಂಪೇರಿಂಗ್ ಹಿಯರಿಂಗ್ ಅಂಡ್ ಲಿಸ್ನಿಂಗ್ ವಿ ಕ್ಯಾನ್ ಸೇ ದ್ಯಾಟ್ ಶ್ರವಣ ಮತ್ತು ಆಲಿಸುವಿಕೆಯನ್ನು ಹೋಲಿಸುವಾಗ ಯಾವುದನ್ನ ನಾವು ಇಲ್ಲಿ ಹೇಳ್ಬಹುದು ಅಂತಂದ್ರೆ ಆಪ್ಷನ್ ಎ ಹಿಯರಿಂಗ್ ಇಸ್ ಅ ಫಿಸಿಕಲ್ ಪ್ರೊಸೆಸ್ ಲಿಸ್ನಿಂಗ್ ಈಸ್ ಎ ಸೈಕೋಲಾಜಿಕಲ್ ಪ್ರೋಸೆಸ್ ಆಪ್ಷನ್ ಈಸ್ ಕರೆಕ್ಟ್ ಇಲ್ಲಿ ಕೇಳುವುದು ಕೇವಲ ದೈಹಿಕ ಪ್ರಕ್ರಿಯೆಯಾಗಿದೆ ಆದರೆ ಆಲಿಸುವುದು ಇದು ಒಂದು ಮಾನಸಿಕ ಕ್ವೆಶನ್ ನಂಬರ್ ಎಲೆವೆನ್ ದ ಬೆಸ್ಟ್ ವೇ ಆ ಟೀಚರ್ ಕ್ಯಾನ್ ಟ್ರೈ ಟು ಇನ್ಕಲ್ಕೇಟ್ ಗುಡ್ ವ್ಯಾಲ್ಯೂಸ್ ಅಮಂಗ್ ದ ಸ್ಟೂಡೆಂಟ್ಸ್ ಈಸ್ ವಿದ್ಯಾರ್ಥಿಗಳಲ್ಲಿ ಉತ್ತಮ ಮೌಲ್ಯಗಳನ್ನು ಬೆಳೆಸಲು ಶಿಕ್ಷಕರು ಪ್ರಯತ್ನಿಸುವ ಅತ್ಯುತ್ತಮ ಮಾರ್ಗ ಯಾವುದು ಆಪ್ಷನ್ ಎ ಸ್ಟೋರಿ ಟೆಲ್ಲಿಂಗ್ ಅಂದರೆ ಕತೆ ಹೇಳುವುದು ಆಪ್ಷನ್ ಬಿ ಬೈ ಡೆವಲಪಿಂಗ್ ಸೆನ್ಸ್ ಆಫ್ ಡಿಸಿಪ್ಲಿನ್ ಶಿಸ್ತಿನ ಪ್ರಜ್ಞೆಯನ್ನ ಬೆಳೆಸುವುದು ಆಪ್ಷನ್ ಸಿ ಐಡಿಯಲ್ ಬಿಹೇವರ್ ಆಫ್ ದ ಟೀಚರ್ ಧಮ್ಸಲ್ ಶಿಕ್ಷಕರ ಆದರ್ಶ ವರ್ತನೆ ಆಪ್ಷನ್ ಡಿ ಟು ಟೇಕ್ ದೇರ್ ಪ್ಯಾರೆಂಟ್ಸ್ ಇನ್ ಟು ಕಾನ್ಫಿಡೆನ್ಸ್ ಅವರ ಹೆತ್ತವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಸೊ ವಿದ್ಯಾರ್ಥಿಗಳಲ್ಲಿ ಉತ್ತಮವಾದ ಮೌಲ್ಯಗಳನ್ನ ಶಿಕ್ಷಕರು ಬೆಳೆಸಬೇಕಂದ್ರೆ ಮೊದಲು ಶಿಕ್ಷಕರು ಇಲ್ಲಿ ಡಿಸಿಪ್ಲಿನ್ ಇಂದ ವರ್ತಿಸಬೇಕಾಗುತ್ತೆ ಸೊ ಹೀಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಐಡಿಯಲ್ ಬಿಹೇವಿಯರ್ ಆಫ್ ಟೀಚರ್ ದಮ್ಸೆಲ್ಸ್ ಶಿಕ್ಷಕರ ಒಂದು ಆದರ್ಶ ವರ್ತನೆಯಿಂದ ವಿದ್ಯಾರ್ಥಿಗಳಲ್ಲಿ ಉತ್ತಮ ಮೌಲ್ಯಗಳನ್ನ ಬೆಳೆಸಬಹುದು ಕ್ವಶನ್ ನಂಬರ್ ಟ್ವೆಲ್ವ್ ಹೂ ಅಮಂಗ್ ದ ಫಾಲೋವಿಂಗ್ ಇಸ್ ಡಿಸ್ಕ್ರೈಬ್ಡ್ ಆಸ್ ಫಾದರ್ ಆಫ್ ಸೈಕೋ ಅನಲೈಸಿಸ್ ಕೆಳಗಿನವರಲ್ಲಿ ಯಾರನ್ನ ನಾವು ಮನೋವಿಶ್ಲೇಷಣೆಯ ಪಿತಾಮಹ ಅಂತ ಕರಿತೀವಿ Option A, Eric H. Erickson. Option B, Jean Piaget Option C, Jerome S. Bruner. Option D, Sigmund Pride. Yes, the right answer is option D. Sigmund Pride is known as the father of psychoanalysis. So Sigmund Pride was the founding father of psychoanalysis, a method for treating mental illness, and also a theory which explains human behavior. Question number 13. Which of the following teacher క్యాన్ బి ఐడెంటీఫైడ్ విత్ అథారిటేరియన్ టీచింగ్ స్టైల్ ఈ కళగిన య శిక్షరూ సర్వాధికారి బోధనా శైలి గురుత ఆప్షన్ ఏ డెమోక్రటిక్ టీచర్ ఆప్షన్ బి ఇన్డైరెక్ట్ టీచర్ ఆప్షన్ సి డైరెక్ట్ ఇన్స్ట్రక్షన్ టీచర్ ఎస్ ఇయర్ ద రైట్ ఆన్సర్ ఇస్ ఆప్షన్ డి డైరెక్ట్ ఇన్స్ట్రక్షన్ టీచర్ ఈస్ ఐడెంటీఫైడ్ విత్ అథారిటేరియన్ టీచింగ్ స్టైల్ ಸೊ ನೇರ ಸೂಚನಾ ಶಿಕ್ಷಕರನ್ನು ನಾವು ಸರ್ವಾಧಿಕಾರಿ ಶಿಕ್ಷಕರಂತ ಹೇಳಬಹುದು ಸೊ ಅಥಾರಿಟೇರಿಯನ್ ಟೀಚರ್ ಪ್ಲೇಸಸ್ ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನ ನಿಯಂತ್ರಣದಲ್ಲಿ ಪ್ರೋಸೆಸ್ ಆಫ್ ಕಮ್ಯುನಿಕೇಶನ್ ಇಸ್ ದ ಬೆಸ್ಟ್ ಫಾರ್ ಕಂಟ್ರೋಲಿಂಗ್ ನಾಯ್ಸ್ ಇನ್ ಅ ಕ್ಲಾಸ್ ವರ್ಗ ಕೋಣೆಯಲ್ಲಿ ಶಬ್ದವನ್ನು ನಿಯಂತ್ರಿಸಲು ಯಾವ ಸಂವಹನ ಪ್ರಕ್ರಿಯೆ ಉತ್ತಮವಾಗಿದೆ ಆಪ್ಷನ್ ಎ ಸೇಯಿಂಗ್ ಡೋ ನಾಟ್ ಟಾಕ್ ಆಪ್ಷನ್ ಬಿ ರೈಸಿಂಗ್ ಒನ್ಸ್ ವೈಸ್ ಅಬೋ ದ ಸ್ಟೂಡೆಂಟ್ ಲೆವೆಲ್ ಆಪ್ಷನ್ ಸಿ ರಿಂಗ್ ಕಾಮ್ ಅಂಡ್ ಜಸ್ಟ್ ಲುಕಿಂಗ್ ದ ಸ್ಟೂಡೆಂಟ್ಸ್ ಆಪ್ಷನ್ ಡಿ ಕಂಟಿನ್ಯೂ ಟೀಚಿಂಗ್ ವಿಥೌಟ್ ಕೇರಿಂಗ್ ಫಾರ್ ನಾಯ್ಸಿ ಕ್ಲಾಸ್ ಸೊ ಇಲ್ಲಿ ಒಂದು ಉತ್ತಮ ಮಾರ್ಗ ಯಾವುದು ಅಂತಂದ್ರೆ ರಿಮೇನಿಂಗ್ ಕಾಮ್ ಅಂಡ್ ಜಸ್ಟ್ ಲುಕಿಂಗ್ ಅಟ್ ದ ಸ್ಟೂಡೆಂಟ್ ಸೊ ನಾವು ಶಿಕ್ಷಕರು ಸ್ವಲ್ಪ ಹೊತ್ತು ಶಾಂತವಾಗಿದ್ದು ವಿದ್ಯಾರ್ಥಿಗಳ ಕಡೆ ನೋಡಿದ್ರೆ ವಿದ್ಯಾರ್ಥಿಗಳು ಸ್ವತಃ ಶಾಂತರಾಗ್ತಾ ಇದ್ದಾರೆ ಸೊ ಹೀಗಾಗಿ ಆಪ್ಷನ್ ಸಿ ಇಸ್ ರೈಟ್ Question number fifteen: uh, Diversity in in student demographics requires common academic standards too. So the right answer is option A: Provide a common benchmark for assessment. Vidyaarthika generation kya shastra dalena, vahi vidhyatege. Samanya section ka mana danda ko yeh ki bekta vyantandra. Mole maapanakka ki samanya mandal mana danda vanna, So option A is right. Next question number sixteen. ಟು ಮೇಂಟೈನ್ ಇಂಟ್ರೆಸ್ಟ್ ಅಮಂಗ್ ಸ್ಟೂಡೆಂಟ್ಸ್ ಇನ್ ಅಸ್ ಟೀಚರ್ ಶೂಡ್ ಸೊ ತರಗತಿಯ ತರಗತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಕಾಪಾಡಿಕೊಳ್ಳಲು ಶಿಕ್ಷಕರು ಏನನ್ನ ಮಾಡಬೇಕು ಆಪ್ಷನ್ ಎ ಮೇಕ್ ಮ್ಯಾಕ್ಸಿಮಮ್ ಯೂಸ್ ಆಫ್ ಟೀಚಿಂಗ್ ಏರ್ಸ್ ಬೋಧನಾ ಸಾಮಗ್ರಿಗಳನ್ನು ಬಳಸುವುದು ಆಪ್ಷನ್ ಬಿ ಡಿಸ್ಕಸ್ ಚರ್ಚಿಸುವುದು ಆಪ್ಷನ್ ಸಿ ಆಸ್ ಕ್ವಶನ್ ಇಂಟರ್ಮಿಡಿಯೇಟ್ಲಿ ಅಂದ್ರೆ ಮಧ್ಯದ ಮಧ್ಯದಲ್ಲಿ ಪ್ರಶ್ನೆಗಳನ್ನ ಕೇಳುವುದು ಆಪ್ಷನ್ ಡಿ ಆಲ್ ಆಫ್ ದಬ್ ಮೇಲಿನ ಎಲ್ಲ ಕರೆಕ್ಟ್ ಆನ್ಸರ್ ಇಸ್

ಐ ಅಂಡ್ ಕಂಡಕ್ಟಿಂಗ್ ಅದರ್ ಆಕ್ಟಿವಿಟೀಸ್ ವಾಟ್ ಈಸ್ ದ ಅಪ್ರೋಚ್ ಆಫ್ ಟೀಚರ್ ಟುವರ್ಡ್ಸ್ ಸ್ಟೂಡೆಂಟ್ಸ್ ಸೊ ಇಲ್ಲಿ ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಶಿಕ್ಷಕರು ತುಂಬಾ ಶಿಸ್ತಿನಿಂದ ನಡೆದುಕೋತಾ ಇದ್ದಾರೆ ಆದರೆ ಬೋಧನೆ ಕಲಿಕೆ ವಿಷಯದಲ್ಲಿ ಮತ್ತೆ ಇತರ ಚಟುವಟಿಕೆಗಳನ್ನು ನಡೆಸುವಾಗ ಚರ್ಚೆಗೂ ಕೂಡ ಮುಕ್ತ ಅವಕಾಶವನ್ನು ನೀಡ್ತಾ ಇದ್ದಾರೆ ಹಾಗಾದ್ರೆ ವಿದ್ಯಾರ್ಥಿಗಳ ಬಗ್ಗೆ ಶಿಕ್ಷಕರ ನಿಲುವೇನು ಅಂದಾಗ ಆಪ್ಷನ್ ಸಿ ಫ್ಲೆಕ್ಸಿಬಲ್ ಕ್ವೆಶನ್ ನಂಬರ್ ಏಯ್ಟೀನ್ ಅ ಟೀಚರ್ ಕ್ಯಾನ್ ಎಸ್ಟಾಬ್ಲಿಷ್ ರ್ಯಾಪೋರ್ಟ್ ವಿತ್ ಸ್ಟೂಡೆಂಟ್ಸ್ ಬಾಯ್ ఒక్క శిక్ష విద్యార్థి సంబంధించమింగ్ అ ఫిగర్ ఆఫ్ అథారిటీ ఆప్షన్ బి ఇంప్రెసింగ్ స్టూడెంట్స్ విత్ నాలెజ్ అండ్ స్కిల్ ఆప్షన్ సి ప్లేంగ్ ద రోల్ ఆఫ్ ఎ గైడ్ ఆప్షన్ డి బికమింగ్ అ ఫ్రెండ్ టు ద స్టూడెంట్స్ ద రైట్ ఆన్సర్ ఇస్ ఆప్షన్ బి అ ట్రెస్ ద స్టూడెంట్స్ విత్ ఈస్ నాలెజ్ అండ్ స్కిల్స్ శిక్ష తమ జ్ఞాన మరి కౌశల్యంగా విద్యార్థి మెచ్చ ఉత్తమ సంబంధు క్వెస్ ಬಿಲ್ಡಿಂಗ್ ಸ್ಟೂಡೆಂಟ್ಸ್ ಬಿ ಎಫೆಕ್ಟಿವ್ ವೇ ಟು ಇಂಪ್ರೂವ್ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಬಟ್ ದರ್ಸ್ ಸಮ್ ಕನ್ಫ್ಯೂಷನ್ ಓವರ್ ವಾಟ್ ರ್ಯಾಪೋರ್ಟ್ ಈಸ್ ಅಂಡ್ ಹೌ ವನ್ ಗೋಸ್ ಅಬೌಟ್ ಬಿಲ್ಡಿಂಗ್ ಇಟ್ ಸೊ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಸಂಬಂಧವನ್ನು ಹೊಂದಿರುವುದು ತುಂಬಾನೇ ಅವಶ್ಯವಾಗಿರುತ್ತೆ ಕ್ವೆಶನ್ ನಂಬರ್ ನೈನ್ಟೀನ್ ಬೈ ವಿಚ್ ಆಫ್ ದ ಫಾಲೋಯಿಂಗ್ ಮೆಥಡ್ಸ್ ಟ್ರೂ ಇವ್ಯಾಲ್ಯೂಯೇಷನ್ ಆಫ್ ದ ಸ್ಟೂಡೆಂಟ್ಸ್ ಈಸ್ ಪಾಸಿಬಲ್ ಈ ಕೆಳಗಿನ ಯಾವ ವಿಧಾನಗಳಿಂದ ವಿದ್ಯಾರ್ಥಿಗಳ ನಿಜವಾದ ಮೌಲ್ಯಮಾಪನ ಸಾಧ್ಯವಾಗುತ್ತೆ ಆಪ್ಷನ್ ಎ ಇವ್ಯಾಲ್ಯೂಯೇಷನ್ ಅಟ್ ದ ಎಂಡ್ ಆಫ್ ದ ಕೋರ್ಸ್ ಅಂದ್ರೆ ಯಾವುದೇ ಒಂದು ಕೋರ್ಸ್ನ ಕೊನೆಯಲ್ಲಿ ಮೌಲ್ಯಮಾಪನ ಮಾಡುವುದು ಆಪ್ಷನ್ ಬಿ ಇವ್ಯಾಲ್ಯೂಯೇಷನ್ ಟ್ವಾಯ್ಸ್ ಇನ್ ಇಯರ್ ವರ್ಷದಲ್ಲಿ ಎರಡು ಬಾರಿ ಮೌಲ್ಯಮಾಪನ ಮಾಡುವುದು ಆಪ್ಷನ್ ಸಿ ಕಂಟಿನ್ಯೂಯಸ್ ಇವ್ಯಾಲ್ಯೂಯೇಷನ್ ನಿರಂತರ ಮೌಲ್ಯಮಾಪನ ಆಪ್ಷನ್ ಡಿ ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್ ರಚನಾತ್ಮಕ ಮೌಲ್ಯಮಾಪನ ಎಸ್ ಇರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಕಂಟಿನ್ಯೂ ಇವ್ಯಾಲ್ಯೂಯೇಷನ್ ಸೊ ಕಂಟಿನ್ಯೂ ಅಸೆಸ್ಮೆಂಟ್ ಇಟ್ ಇಸ್ ಅ ಫಾರ್ಮ್ ಆಫ್ ಎಜುಕೇಷನಲ್ ಎಕ್ಸಾಮಿನೇಷನ್ ದಟ್ ಇವ್ಯಾಲ್ಯೂಯೇಸ್ ಅ ಸ್ಟೂಡೆಂಟ್ಸ್ ಪ್ರೋಗ್ರೆಸ್ ಥ್ರೂಟ್ ಅಪ್ಕ್ರೈಬ್ ಕೋರ್ಸ್ ಈ ಒಂದು ಕಂಟಿನ್ಯೂಸ್ ಇವ್ಯಾಲ್ಯೇಷನ್ ಮೌಲ್ಯಮಾಪನದಲ್ಲಿ ವಿದ್ಯಾರ್ಥಿಗಳನ್ನ ಯಾವುದೇ ಒಂದು ಕೋರ್ಸ್ ಆರಂಭವಾದ ನಂತರ ಕೋರ್ಸ್ ಮುಗಿಯೋರು ಕೂಡ ನಿರಂತರವಾಗಿ ಮೌಲ್ಯಮಾಪನವನ್ನು ಮಾಡಲಾಗುತ್ತೆ ಕ್ವೆಶನ್ ನಂಬರ್ ಟ್ವೆಂಟಿ ವೆನ್ ಸ್ಟೂಡೆಂಟ್ ಟೇಸ್ಟ್ ಇಟ್ ಈಸ್ ರೆಫರ್ಡ್ ಆಸ್ ಸೊ ಒಬ್ಬ ವಿದ್ಯಾರ್ಥಿ ಒಂದೇ ಪರೀಕ್ಷೆ ಎರಡು ಬಾರಿ ತೆಗೆದುಕೊಂಡ್ರೆ ಅದನ್ನ ಏನಂತ ಕರಿತೀವಿ ಅಂತಂದ್ರೆ ಆಪ್ಷನ್ ಸಿ ಟೆಸ್ಟ್ ರಿಟೆಸ್ಟ್ Test retest reliability measures test consistency, the reliability of a test measured over time. So, here the student is going to give the same, time, same test twice. Question number 21 One of the important theories of moral development was proposed by Naitika Pramukha Siddhanta Vandana The right answer is option A Lawrence Kohlberg. So, Lawrence Kohlberg expanded on the earlier work of cognitive theorist Jean Piaget to explain the moral development of children, which he believed follows a series of stages. Kohlberg defined three levels of moral development, pre-conventional, conventional, and post-conventional. Question number 22, all teaching, should, uh, re, uh, assertion is, all teaching should aim at ensure learning, reason is all learning results from teaching. ದ ರೈಟ್ ಆನ್ಸರ್ ಇಸ್ ಇಸ್ ಆಪ್ಷನ್ ಸಿ ರೀಸನ್ ರೀಸನ್ ಆಲ್ ಆಲ್ ಟೀಚಿಂಗ್ ಟೀಚಿಂಗ್ ಶುಡ್ ಆಟ್ ಲರ್ನಿಂಗ್ ಲರ್ನಿಂಗ್ ಸೊ ಸೊ ಮುಖ್ಯ ಉದ್ದೇಶ ಕಲಿಕೆ ಆಗಿರುತ್ತೆ ಇದು ಸರಿಯಾಗಿದೆ ಆದರೆ ರಿಸಲ್ಟ್ಸ್ ಕೇವಲ ಬೋಧನೆಯಿಂದ ಮಾತ್ರ ಕಲಿತಾರೆ ಅಂತ ಹೇಳಕ್ ಬರೋಲ್ಲ ಸೊ ಹೀಗಾಗಿ ರೀಸನ್ ಇಲ್ಲಿ ತಪ್ಪಾಗಿದೆ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ತಪ್ಪಾಗಿದೆಸಿ ಮಿಷನ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ ಸೊ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನ So the right answer is option B 1988. So National Literacy Mission. It was set up by the government of India on 5th May 1988. The aim is eradicate literacy in the country. Question number 24. Which of the following set of statements best describes the nature and objectives of teaching? The right answer is option 3, A, C and F are correct. Teaching and learning are integrally. Then concern of all teaching is to ensure some kind of transformation in students. Then uh, teaching is a social act whereas learning is personal act. A, C and F are correct. Question number 25. ಟೀಚರ್ಸ್ ಯೂಸ್ ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಇನ್ ಆರ್ಡರ್ ಟು ಶಿಕ್ಷಕರು ಈ ನಿಯೋಜನ ಮೌಲ್ಯಮಾಪನವನ್ನು ಏನಕ್ಕಾಗಿ ಬಳಸ್ತಾರೆ ಆಪ್ಷನ್ ಎ ಫೈಂಡ್ ಔಟ್ ವಾಟ್ ನಾಲೆಜ್ ಆ್ಯಂಡ್ ಸ್ಕಿಲ್ ಸ್ಟೂಡೆಂಟ್ಸ್ ಹ್ಯಾವ್ ಮಾಸ್ಟರ್ಡ್ ವಿದ್ಯಾರ್ಥಿಗಳು ಯಾವ ಜ್ಞಾನ ಮತ್ತು ಕೌಶಲ್ಯವನ್ನು ಪಡೆದಿದ್ದಾರೆ ಅಂತ ಪರೀಕ್ಷೆ ಮಾಡಲು ಆಪ್ಷನ್ ಬಿ ಡಿಸ್ಕವರ್ ದ ಕಾಸಸ್ ಆಫ್ ಸ್ಟೂಡೆಂಟ್ಸ್ ಲರ್ನಿಂಗ್ ಆರ್ ಬಿಹೇವಿಯರ್ ಪ್ರಾಬ್ಲಮ್ಸ್ ವಿದ್ಯಾರ್ಥಿಗಳ ಕಲಿಕೆ ಅಥವಾ ನಡವಳಿಕೆಯ ಸಮಸ್ಯೆಗಳಿಗೆ ಕಾರಣಗಳನ್ನು ಹುಡುಕುವುದು ಆಪ್ಷನ್ ಸಿ ಬೋತ್ ಎ ಆ್ಯಂಡ್ ಬಿ ಎರಡು ಆಪ್ಷನ್ ಡಿ ನನ್ನ ಅಪ್ದೆ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಸೊ ಟು ಫೈಂಡ್ಔಟ್ ವಾಟ್ ನಾಲೆಜ್ ಆನ್ ಸ್ಕಿಲ್ ಸ್ಟೂಡೆಂಟ್ಸ್ ಆರ್ ಹ್ಯಾವಿಂಗ್ ಟೀಚರ್ ಯೂಸಸ್ ಪ್ಲೇಸ್ಮೆಂಟ್ ಸೊ ವಿದ್ಯಾರ್ಥಿಗಳಲ್ಲಿ ಆಲ್ರೆಡಿ ಯಾವ ಜ್ಞಾನ ಇದೆ ಮತ್ತೆ ಎಷ್ಟು ಕೌಶಲ್ಯಗಳಿವೆ ಎಂಬುದನ್ನು ಪರೀಕ್ಷೆ ಮಾಡಲು ಶಿಕ್ಷಕರು ಪ್ಲೇಸ್ಮೆಂಟ್ ಇವ್ಯಾಲ್ಯೂಯೇಷನ್ ಅನ್ನು ಬಳಸ್ತಾರೆ ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ ವಿಚ್ ಥೇರಿ ಆಫ್ ಲರ್ನಿಂಗ್ ದಟ್ ನಾಲೆಜ್ ಆಫ್ ಇಂಟರ್ನಲ್ ಪ್ರೋಸೆಸಸ್ ಈಸ್ ಕ್ರೂಷಿಯಲ್ ಟು ದ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಲರ್ನಿಂಗ್ ಕಲಿಕೆಯ ತಿಳುವಳಿಕೆಯಲ್ಲಿ ಆಂತರಿಕ ಪ್ರಕ್ರಿಯೆಗಳ ಜ್ಞಾನವು ನಿರ್ಣಾಯಕವಾಗಿದೆ ಎಂದು ಯಾವ ಕಲಿಕಾ ಸಿದ್ಧಾಂತ ಕಂಡುಹಿಡಿದಿದೆ ಆಪ್ಷನ್ ಎ ಕಾಗ್ನಿಟಿವ್ ಥಿಯರಿ ಆಪ್ಷನ್ ಬಿ ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಥಿಯರಿ ಆಪ್ಷನ್ ಸಿ ಆಪರೆಂಟ್ ಕಂಡೀಷನಿಂಗ್ ಥಿಯರಿ ಆಪ್ಷನ್ ಡಿ ಕ್ಲಾಸಿಕಲ್ ಕಂಡೀಷನಿಂಗ್ ಥಿಯರಿ ಎಸ್ ಇಯರ್ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಎ ಕಾಗ್ನಿಟಿವ್ ಥಿಯರಿ ಅರಿವಿನ ಸಿದ್ಧಾಂತ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ದಟ್

Because we tend to modify experience or information. Question number 28: Students should be given homework too. With their theory, option is to make them study at home. Option B: check their progress by teachers. Option C keep them busy. Option D: Develop habit of self-study. Yes, the right answer is option D. ಟು ಡೆವಲಪ್ ಹ್ಯಾಬಿಟ್ ಆಫ್ ಸೆಲ್ಫ್ ಸ್ಟಡಿ ವಿದ್ಯಾರ್ಥಿಗಳಿಗೆ ಸ್ವಯಂ ಅಧ್ಯಯನದ ಅಭ್ಯಾಸವನ್ನು ರೂಢಿಸಿಕೊಳ್ಳುವಂತೆ ಮಾಡಲು ಅವರಿಗೆ ಹೋಮ್ ವರ್ಕ್ ಅನ್ನ ನೀಡಬೇಕು ಕ್ವೆಶನ್ ನಂಬರ್ ಟ್ವೆಂಟಿ ನೈನ್ ಇನ್ ವಿಚ್ ಯೂನಿವರ್ಸಿಟಿ ದ ಮೈಕ್ರೋ ಟೀಚಿಂಗ್ ಸಿಸ್ಟಮ್ ಸ್ಟಾರ್ಟೆಡ್ ಇನ್ ನೈನ್ಟೀನ್ ಸಿಕ್ಸ್ಟಿ ಒನ್ ಸೊ ಯಾವ ವರ್ಷದಲ್ಲಿ ಹತ್ತೊಂಬತ್ತು ಅರವತ್ತೊಂದರಲ್ಲಿ ಯಾವ ವಿಶ್ವವಿದ್ಯಾಲಯದಲ್ಲಿ ಮೈಕ್ರೋ ಬೋಧನ ವ್ಯವಸ್ಥೆ ಆರಂಭವಾಯಿತು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಇ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ

ಆರ್ಗನೈಸ್ ಹೋಲ್ ಆಫ್ ಲರ್ನಿಂಗ್ ಆ್ಯಂಡ್ ಅದರ್ ಎಕ್ಸ್ಪೀರಿಯನ್ಸಸ್ ಪ್ರೊವೈಡ್ ಬೈ ಪ್ರೊವೈಡೆಡ್ ಬೈ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಟು ರಿಯಲೈಸ್ ಸೆಟ್ ಆಫ್ ಗುಲ್ಸ್ ನಿಗದಿತ ಗುರಿಗಳನ್ನು ಸಾಧಿಸಲು ಶಿಕ್ಷಣ ಸಂಸ್ಥೆಗಳು ಒದಗಿಸುವ ಸಂಪೂರ್ಣ ಕಲಿಕೆ ಮತ್ತು ಇತರ ಅನುಭವಗಳನ್ನು ಸಂಘಟಿಸುವುದು ಪಠ್ಯಕ್ರಮವಾಗಿದೆ ಸೊ ಇನ್ ಎಜುಕೇಶನ್ ಕರಿಕ್ಯುಲಮ್ ಇಟ್ ಈಸ್ ದ ಟೋಟಾಲಿಟಿ ಆಫ್ ಸ್ಟೂಡೆಂಟ್ ಎಕ್ಸ್ಪೀರಿಯನ್ಸಸ್ ದಾಕರ್ಸ್ ಇನ್ ಎಜುಕೇಶ್ನಲ್ ಪ್ರೋಸೆಸ್ ಸೊ ಇಟ್ ಈಸ್ ಪ್ಲಾನ್ವೆನ್ಸ್ ಆಫ್ ಇನ್ಸ್ಟ್ರಕ್ಷನ್ ನಂಬರ್ ದ ಕ್ಲಾಸಿಫಿಕೇಶನ್ ಆಫ್ ವಾಸ್ ಬೈ ನ ವರ್ಗೀಕರಣವನ್ನು ಪ್ರಸ್ತುತಪಡಿಸಿದವರು ಯಾರು ಅಂತಂದ್ರೆ ಆಪ್ಷನ್ ಎ ಬೆಂಜಮಿನ್ ಎಸ್ ಬ್ಲೂಮ್ ಕ್ವಶನ್ ನಂಬರ್ ದ ಎಕ್ಸ್ಪೀರಿಯೆನ್ಸ್ಡ್ ಟೀಚರ್ಸ್ ಡು ನಾಟ್ ರಿಕ್ವೈರ್ ದ ಡಿಟೇಲ್ಡ್ ಲೆಸನ್ ಪ್ಲಾನ್ ಆಫ್ ಎ ಟಾಪಿಕ್ ಬಿಕಾಸ್ ಅನುಭವವನ್ನು ಹೊಂದಿದ ಶಿಕ್ಷಕರಿಗೆ ವಿಷಯದ ವಿವರವಾದ ಪಾಠ ಯೋಜನೆ ಅವಶ್ಯಕತೆ ಇಲ್ಲ ಏಕೆಂದರೆ ಸೊ ಆಪ್ಷನ್ ಡಿ ಇಸ್ ಕರೆಕ್ಟ್ ದೇ ಕ್ಯಾನ್ ಎಕ್ವಿಪ್ ಧಮ್ಸೆಲ್ಸ್ ವಿತ್ ಬ್ರೀಪ್ ಔಟ್ಲೈನ್ ಹ್ಯಾಸ್ ದೇ ಗೇನ್ ಸ್ಪೆಷಲೈಸೇಷನ್ ಇನ್ ಥ್ರೂ ಎಕ್ಸ್ಪೀರಿಯನ್ಸ್ ಅವರ ಅನುಭವದ ಮೂಲಕ ವಿಶೇಷತೆಯನ್ನು ಪಡೆದುಕೊಳ್ಳುವುದರಿಂದ ಅವರು ತಮ್ಮನ್ನು ಸಂಕ್ಷಿಪ್ತ ರೂಪರೇಖೆಗಳೊಂದಿಗೆ ಸಜ್ಜಗೊಳಿಸಬಹುದು ಕ್ವೆಶನ್ ನಂಬರ್ ತರ್ಟಿ ತ್ರೀ ಇನ್ ಎಜುಕೇಶನ್ ಜಾನ್ ಡಿ ವಿನ್ ಶಿಕ್ಷಣದಲ್ಲಿ ಜಾನ್ ಡಿ ವಿ ಎಂಬವರು ಏನನ್ನ ಒತ್ತಿ ಹೇಳಿದ್ದಾರೆ ಆನ್ಸರ್ ಇಸ್ ಆಪ್ಷನ್ ಎ ಲರ್ನಿಂಗ್ ಬೈ ಡೂಯಿಂಗ್ yes you educate, uh, according to john Dewey, education is learning by doing the center of education is child's own social activities question number 34 the rise the, to rise the standard of education it is necessary shikshanada the yaavu gide option a to evaluate students continuously option b to give higher salary to the teachers option c to revise curriculum option d to make good school building నెసరి టు కంటిన్యూస్ శిక్షణ గుణమట్ట విద్యార్థి మౌల్యపనర్ థర్టి ఫైవ్ ద సైకాలజికల్ ఆస్పెక్ట్స్ ఆఫ్ ద క్లాస్ రూమ్ ఆర్ బెస్ట్ మేనేజ్డ్ బై తరగతి మానసిక అంశాలు ఉత్తమ నిర్వహిస్తారు

ಸ್ಪೆಲ್ಲಿಂಗ್ ಕರೆಕ್ಷನ್ಗೆ ಸಂಬಂಧಪಟ್ಟಿದೆ ಮೋರ್ಪೋಗ್ರಾಫ್ಸ್ ಆರ್ ದ ಸ್ಮಾಲೆಸ್ಟ್ ಪಾರ್ಟ್ ಆಫ್ ಎ ವರ್ಡ್ ದನಿ ಮೀನಿಂಗ್ ಕ್ವೆಶನ್ ನಂಬರ್ ತರ್ಟಿ ಸೆವೆನ್ ಹೂ ಅಮಂಗ್ ದ ಫಾಲೋವಿಂಗ್ ಈಸ್ ಡಿಸ್ಕ್ರೈಬ್ ಆಸ್ ಫಾದರ್ ಆಫ್ ಸೈಕೋನಲೈಸಸ್ ಕೆಳಗಿನವರಲ್ಲಿ ಅವರನ್ನು ನಾವು ಮನೋವಿಶ್ಲೇಷಣೆಯ ಪಿತಾಮಹ ಅಂತ ಹೇಳ್ತೀವಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಸಿಗ್ಮ್ ಪ್ರೈಟ್ ಕ್ವೆನ್ ನಂಬರ್ ತರ್ಟಿ ಏಟ್ ವಿಚ್ ಪ್ರೋಸೆಸ್ ಆಫ್ ಕಮ್ಯುನಿಕೇಶನ್ ಇಸ್ ದ ಬೆಸ್ಟ್ ಫಾರ್ ಕಂಟ್ರೋಲಿಂಗ್ ನಾಯ್ಸ್ ಇನ್ ಅ ಕ್ಲಾಸ್ ರೂಮ್ ವರ್ಗ ಕೋಣೆಯಲ್ಲಿ ಶಬ್ದವನ್ನು ನಿಯಂತ್ರಿಸಲು ಉತ್ತಮವಾದ ಸಂವಹನ ಪ್ರಕ್ರಿಯೆ ಯಾವುದು ಅಂತಂದ್ರೆ ಆಪ್ಷನ್ ಸಿ ರಿಮೇನ್ ಕಾಮ್ ಆ್ಯಂಡ್ ಜಸ್ಟ್ ಲುಕ್ ಅಟ್ ದ ಸ್ಟೂಡೆಂಟ್ ಶಾಂತವಾಗಿದ್ದು ವಿದ್ಯಾರ್ಥಿಗಳ ಕಡೆಗೆ ನೋಡುವುದು ಕ್ವೆಶನ್ ನಂಬರ್ ತರ್ಟಿ ನೈನ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಎ ಲೆವೆಲ್ ಆಫ್ ಟೀಚಿಂಗ್ ಲರ್ನಿಂಗ್ ಕೆಳಗಿನಗಳಲ್ಲಿ ಯಾವುದು ಕಲಿಕೆಯ ಮಟ್ಟ ಅಲ್ಲ సో మెమొరి లెవెల్ రిఫ్ెక్టింగ్ ఆప్ ఆఫ్ ద ఫోవింగ్ యూనివర్సిటీన్ మైక్రో టెడ్ ఇన్టీన్ సిక్స్టీన్త్వర ప్రారంభవ్మ బోధనా పరికల్పన ప్రవర్తక అందా ఆప్షన్ ఇస్ స్టాన్ఫోర్డ్ యూనివర్సిటీ क्वेश्चन नंबर 41 आई हैविंग एनफेसिस ऑन मेजरेबल आउटकम लीड्स टू ऑप्शन ए रोट लर्निंग ऑप्शन बी मेमोराइजेशन ऑप्शन सी बोथ ए एंड बी ऑप्शन डी नन ऑफ द अब यस द राइट आंसर इज ऑप्शन सी बोथ ए एंड बी क्वेश्चन नंबर 42 वी यूजुअली से दैट नो टू स्टूडेंट्स आर अलाइक दे मेड डीपर ಫ್ರಮ್ ಈಚ್ ಅದರ್ ಇನ್ ಟರ್ಮ್ಸ್ ಆಫ್ ಸಾಮಾನ್ಯವಾಗಿ ಇಬ್ಬರು ವಿದ್ಯಾರ್ಥಿಗಳು ಸಮಾನವಾಗಿ ಇಲ್ಲ ಎಂದು ನಾವು ಹೇಳುತ್ತೇವೆ ಅವರು ಪರಸ್ಪರ ಡ್ಯಾಶ್ ವಿಷಯದಲ್ಲಿ ಭಿನ್ನವಾಗಿರಬಹುದು ಆಪ್ಷನ್ ಎ ಅಪ್ ಬ್ರಿಂಗಿಂಗ್ ಅಂಡ್ ಸೋಷಿಯಲ್ ಸ್ಟೇಟಸ್ ಆಪ್ಷನ್ ಬಿ ಅಪ್ಟಿಟ್ಯೂಡ್ ಆಪ್ಷನ್ ಸಿ ಅಟಿಟ್ಯೂಡ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋವ್ ಎಸ್ ಆಲ್ ಆಫ್ ದಿ ಅಬವ್ ಈಸ್ ದ ರೈಟ್ ಆನ್ಸರ್ ಕ್ವಶನ್ ನಂಬರ್ ಫೋರ್ಟಿ ಫೋರ್ ದ ಬೆಸ್ಟ್ ವೇ ಟು ಮೆಮೊರೈಝೀಸ್ ನೆನಪಿನಲ್ಲಿಟ್ಟುಕೊಳ್ಳಲು ಉತ್ತಮವಾದ ಮಾರ್ಗ ಯಾವುದು ಆಪ್ಷನ್ ಎ ಸ್ಟಡಿ ಫಾರ್ ಲಾಂಗ್ ಟೈಮ್ ಆಪ್ಷನ್ ಬಿ ಟು ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್ ಸಿ ಟು ರೀಡ್ ಲೌಡ್ಲಿ ಆಪ್ಷನ್ ಡಿ ಟು ರೈಟ್ ದ ಕಾನ್ಸೆಪ್ಟ್ ಇಸ್ ದ ಬೆಸ್ಟ್ ಟು ಟು ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್ ನೋ ಪರಿಕಲ್ಪನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನೆನಪಿನಲ್ಲಿ ಇಟ್ಕೊಳ್ಬಹುದು ಕ್ವೆಶನ್ ನಂಬರ್ ಫೋರ್ಟಿ ಫೈವ್ ಫೇಲಿಯರ್ ಆಫ್ ಟೀಚರ್ ಟು ಕಮ್ಯುನಿಕೇಟ್ ಇಸ್ ಐಡಿಯಲ್ಸ್ ವೆಲ್ ಟು ದ ಸ್ಟೂಡೆಂಟ್ಸ್ ಮೇ ರಿಸಲ್ಟ್ ಇನ್ ಶಿಕ್ಷಕರ ಶಿಕ್ಷಣ ಸಂವಹನಕ್ಕೆ ಉತ್ತಮವಾದ ಆದರ್ಶವು ವಿಫಲವಾಗಿದೆ ಇದಕ್ಕೆ ಕಾರಣ ಏನಂತಂದ್ರೆ ऑप्शन डी ऑल ऑफ दुक क्लासरूम क्लासरूम इनडिसिप्लीन ऑप्शन बी लॉस ऑफ स्टूडेंट इंटरेस्ट इन द टॉपिक ऑप्शन सी इंक्रीज नंबर ऑफ ऑप्शन नंबर ಎಜುಕೇಶನಲ್ ಸೈ ಟೆಕ್ನಾಲಜೀಸ್ ಯೂಸ್ಫುಲ್ ಬಿಕಾಸ್ ಸೊ ಶೈಕ್ಷಣಿಕ ತಂತ್ರಜ್ಞಾನ ಯಾ ಏನಕ್ಕೆ ಉಪಯುಕ್ತವಾಗಿದೆ ಅಂದರೆ ಆಪ್ಷನ್ ಡಿ ಇಟ್ ಅಟ್ರಾಕ್ಟ್ ಸ್ಟೂಡೆಂಟ್ಸ್ ಟುವರ್ಡ್ಸ್ ಟೀಚಿಂಗ್ ಲರ್ನಿಂಗ್ ಆಕ್ಟಿವಿಟೀಸ್ ಸೊ ಈ ಒಂದು ತಂತ್ರಜ್ಞಾನವನ್ನು ಬಳಸೋದರಿಂದ ವಿದ್ಯಾರ್ಥಿಗಳು ಬೋಧನಾ ಕಲಿಕಾ ಚಟುವಟಿಕೆಗಳ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ ಕ್ವೆಶನ್ ನಂಬರ್ ಫೋರ್ಟಿ ಸೆವೆನ್ ಮ್ಯಾಕ್ಸಿಮಮ್ ಪಾರ್ಟಿಸಿಪೇಷನ್ ಆಫ್ ಸ್ಟೂಡೆಂಟ್ಸ್ ಈಸ್ ಪಾಸಿಬಲ್ ಇನ್ ಟೀಚಿಂಗ್ ಥ್ರೂ ಬೋಧನೆಯಲ್ಲಿ ವಿದ್ಯಾರ್ಥಿಗಳ ಗರಿಷ್ಠ ಭಾಗವಹಿಸುವಿಕೆ ಯಾವುದರಿಂದ ಸಾಧ್ಯ ಆಪ್ಷನ್ ಎ लेक्चर मेथड ಆಪ್ಷನ್ ಬಿ ಡಿಸ್ಕಷನ್ ಆಪ್ಷನ್ ಸಿ ಟೆಕ್ಸ್ಟ್ ಬುಕ್ मेथड ಆಪ್ಷನ್ ಡಿ ಆಡಿಯೋ ವಿजुअल ಎಡ್ಸ್ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಡಿಸ್ಕಷನ್ಸ್ ಕ್ವೆಶ್ಚನ್ ನಂಬರ್ 48 ಹ್ಯಾಸ್ ಅ ಟೀಚರ್ ವಾಟ್ ವಿಲ್ ಯು ಡು ಇಫ್ ಸ್ಟೂಡೆಂಟ್ಸ್ ಡು ನಾಟ್ ಅಟೆಂಡ್ ಯುವರ್ ಕ್ಲಾಸ್ ಶಿಕ್ಷಕರಾಗಿ ವಿದ್ಯಾರ್ಥಿಗಳು ನಿಮ್ಮ ತರಗತಿಯನ್ನು ಅಟೆಂಡ್ ಮಾಡದೇ ಇದ್ದರೆ ನೀವು ಏನು ಮಾಡುತ್ತೀರಾ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ ರೀಸನ್ ಸೊ ವಿದ್ಯಾರ್ಥಿ ಏಕೆ ತರಗತಿಯಲ್ಲಿ ಹಾಜರಾಗ್ತಾ ಇಲ್ಲ ಎಂಬುದಕ್ಕೆ ಕಾರಣಗಳನ್ನ ಕಂಡುಹಿಡಿದು ಪರಿಹರಿಸಬೇಕು ಕ್ವಶನ್ ನಂಬರ್ ಫೋರ್ಟಿ ನೈನ್ ದ ಇಂಟೆಲೆಕ್ಚುಯಲ್ ಸ್ಕಿಲ್ಸ್ ಆರ್ ರಿಫ್ಲೆಕ್ಟೆಡ್ ಬೈ ಬೌದ್ಧಿಕ ಕೌಶಲ್ಗಳು ಏನನ್ನ ಪ್ರತಿಬಿಂಬಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಎ ಕೋಗ್ನಿಟಿವ್ ಡೊಮೇನ್ ಲೀಸ್ಟ್ ಚಾನ್ಸ್ ಎಫೆಕ್ಟಿವ್ ಟೀಚರ್ ಯಾರು ಪರಿಣಾಮಕಾರಿ ಶಿಕ್ಷಕರಾಗಲು ಕನಿಷ್ಠ ಅವಕಾಶವಿದೆ ಅಂತಂದ್ರೆ ಆಪ್ಷನ್ ಸಿನ್ ಹೂ ಹ್ಯಾಸ್ ನೋ ಇಂಟ್ರೆಸ್ಟ್ ಇನ್ ಟೀಚಿಂಗ್ ಬೋಧನೆಯಲ್ಲಿ ಆಸಕ್ತಿ ಇಲ್ಲದವರು ದಿಸ್ ಇಸ್ ಅಬೌಟ್ ಟುಡೇ ಸೆಷನ್ ಟೌಸಂಡ್ ಟ್ವೆಂಟಿ ಪೇಪರ್ ಒನ್ ಪ್ರಿಪರೇಷನ್ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಜನ್ ಪ್ಯಾಕೇಜ್ ನೀಡ್ತಾ ಇದೀವಿ ಇದರಲ್ಲಿ ಫೈವ್ ತೌಸಂಡ್ ಪ್ಲಸ್ ಎಂಸಿಕ್ಯೂ ಪಿ ಡಿಫ್ ವಿತ್ ಎಕ್ಸ್ಪ್ಲೇಷನ್ ಟೆನ್ ಮಾರ್ಕ್ ಟೆಸ್ಟ್ ನೋಟ್ಸ್ ಮತ್ತು ಪಿ ವೈ ಕ್ಯೂ ಗಳನ್ನ ನೀಡ್ತಾ ಇದೀವಿ ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ ನಲ್ಲಿ ಸೊ ನೀವು ಜಾಯ್ನ್ ಆಗಲು ಈ ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ವಾಟ್ಸ್ಆಪ್ ನಲ್ಲಿ ಸ್ಕ್ರೀನ್ಶಾಟ್ ಅನ್ನು ಕಳ್ಸಿ ಕೊಟ್ಟರೆ ಮಟೀರಿಯಲ್ ಅನ್ನು ನಿಮಗೆ ಕಳ್ಸಿಕೊಡ್ತಾ ಇದೀವಿ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಂ ಸಿ ಕ್ಯೂ ಸೆಟ್ ಅನ್ನು ಕೊಡ್ತಾ ಇದೀವಿ ಟ್ವೆಲ್ ಏಟಿ ರುಪೀಸ್ ನಲ್ಲಿ ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಬಹುದು ಸೊ ಗ್ಲೋಬಲ್ ಆನ್ಲೈನ್ ಕನ್ನಡ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಕೆ ಸೆಟ್ ಪೇಪರ್ ಒನ್ ಕಂಪ್ಲೀಟ್ ಕೋರ್ಸ್ ಜಾಯ್ನ್ ಆಗಬಹುದು ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಆಲ್ ಥ್ಯಾಂಕ್ ಯು